A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಯಾದಗಿರಿ ಜಿಲ್ಲೆಯ ಹುಣಸಗಿ ಪಟ್ಟಣದ ಶ್ರೀ ನೀಲಕಂಠೇಶ್ವರ ದೇವಸ್ಥಾನ ಆವರಣದಲ್ಲಿ ಏರ್ಪಡಿಸಲಾದ ಮೊಟ್ಟ ಮೊದಲ ಕನ್ನಡ ಸಾಹಿತ್ಯ ಸಮ್ಮೇಳನದ ಕಾರ್ಯಕ್ರಮದ ಸ್ಥಳಕ್ಕೆ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ರಾಜಾ ವೇಣುಗೋಪಾಲ್ ನಾಯಕರು ನಕ್ಷತ್ರ ಚಿಹ್ನೆ ಆಗಮಿಸಿ ಕಾರ್ಯಕ್ರಮದ ರೂಪರೇಷದ ಬಗ್ಗೆ ಮಾಹಿತಿ ಪಡೆದು ಮತ್ತು ಕಾರ್ಯಕ್ರಮದ ಸಿದ್ಧತೆಯನ್ನು ವೀಕ್ಷಣೆ ಮಾಡಿ ಕನ್ನಡ ಸಾಹಿತ್ಯ ಸಮ್ಮೇಳನ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಎಲ್ಲಾ ಮುಖಂಡರುಗಳಿಗೆ ಮನವಿ ಮಾಡಿಕೊಂಡರು. ಇದಾದ ನಂತರ ಪತ್ರಿಕೆ ಸುದ್ದಿಗೋಷ್ಠಿ ನಡೆಸಿದ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಉಪಾಧ್ಯಕ್ಷರು ಮತ್ತು ಗಣ್ಯರು ಹಾಗೂ ಸುದ್ದಿ ಮಾಧ್ಯಮ ಮಿತ್ರರು ಪಾಲ್ಗೊಂಡು ಕಾರ್ಯಕ್ರಮದ ಬಗ್ಗೆ ಸಮಾಲೋಚನೆ ನಡೆಸಿದರು. ಇದೇ ಸಂದರ್ಭದಲ್ಲಿ ಕಸಾಪ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ವೆಂಕಟಗಿರಿ ದೇಶಪಾಂಡೆ ಹಾಗೂ ಮತ್ತಿತರು ಮಾತನಾಡಿದರು. ವರದಿ ಸಮ ರಾಜು ಅವರಾದಿ.
ಆಗಿರ್ತಕ್ಕಂಥ ಭೀಮಚಂದ್ರ ಕುಲಕರ್ಣಿ ಸರ್ ಅವರು, ಅದೇ ರೀತಿಯಾಗಿ ನಮ್ಮ ಸಮ್ಮೇಳನದ ವಕ್ತಾರರಾಗಿರ್ತಕ್ಕಂಥ ಬಸವರಾಜ್ ಜಿ ಸಜ್ಜನ್ ಅವರು ತಿಳಿಸಿದ್ದಾರೆ ಸ್ಥೂಲವಾಗಿ. ಇನ್ನು ವಿವರವಾಗಿ ತಿಳಿಸೋದ್ರ ಬಗ್ಗೆ ಹೇಳೋದಂದ್ರೆ, ತಮಗೆಲ್ಲ ಈಗಾಗಲೇ ಈ ಮುಂಚೆ ತಿಳಿಸಿದಂತೆ ಇದು ನಮ್ಮ ಹುಣಸಗಿ ತಾಲೂಕಿನ ಪ್ರಥಮ ಕನ್ನಡ ತಾಲೂಕು ಸಾಹಿತ್ಯ ಸಮ್ಮೇಳನ. ಹೀಗಾಗಿ ಎಲ್ಲ ಸಾಹಿತ್ಯ ಆಸಕ್ತರು ಸೇರಿದಂತೆ ಎಲ್ಲ ಸಾರ್ವಜನಿಕರಲ್ಲಿ, ಎಲ್ಲ ವರ್ಗದ ಜನರಲ್ಲಿ ತುಂಬ ಕುತೂಹಲ, ಒಂದು ಉತ್ಸಾಹ ಇಮ್ಮಡಿಗೊಂಡಿದೆ. ಈಗಾಗಲೇ ತಾಲೂಕಿನ ಎಲ್ಲ ಹಲವು ಗ್ರಾಮಗಳಲ್ಲಿ ನಮ್ಮ ಪದಾಧಿಕಾರಿಗಳು ಹಾಗೂ ಪ್ರಚಾರ ಸಮಿತಿಯ ಸದಸ್ಯರು ಎಲ್ಲರೂ ಕೂಡಿ ಪ್ರಮುಖರು ಪ್ರಚಾರವನ್ನು ಮಾಡಿದ್ದಾರೆ. ಮಾಧ್ಯಮದ ಮೂಲಕ ಕೂಡ ಸಾಕಷ್ಟು ಪ್ರಚಾರ ಆಗಿದೆ. ಅದು ತಮಗೆ ಮೂಲಕ ಸಮ್ಮೇಳನ ಸ್ಥಳದವರೆಗೂ ಬರುತ್ತದೆ. ಆನಂತರ ಉದ್ಘಾಟನೆ, ನಂತರ ಗೋಷ್ಠಿ, ಗೋಷ್ಠಿಗಳಲ್ಲಿ ಎರಡು ವಿಷಯ, ಇನ್ನೊಂದು ಗೋಷ್ಠಿಯಲ್ಲಿ ಎರಡು ವಿಷಯ, ಒಟ್ಟು ಎರಡು ಗೋಷ್ಠಿಗಳಲ್ಲಿ ನಾಲ್ಕು ವಿಷಯಗಳ ಬಗ್ಗೆ ಉಪನ್ಯಾಸ ನೀಡ್ತಾರೆ. ತದ್ಬಳಿಕ ಕವಿಗೋಷ್ಠಿ, ಕವಿಗೋಷ್ಠಿಯ ನಂತರ ಕವಿಕಟ್ಟಲು ಸುಮಾರು 40ಕ್ಕೂ ಹೆಚ್ಚು ಕವಿ ಕವಿಯತ್ರಿಯರು ಪಾಲ್ಗೊಳ್ಳಲಿದ್ದಾರೆ. ಈಗಾಗಲೇ ವಿಷಯದ ಬಗ್ಗೆ ತಮಗೆ ಆಮಂತ್ರಣ ಪತ್ರಿಕೆ ಮೂಲಕ ಉಪನ್ಯಾಸ ವಿಷಯದ ಬಗ್ಗೆ ಈಗ ತಿಳಿಸಿದ್ದೇವೆ. ಗೋಷ್ಠಿಯಲ್ಲಿ ಮಹಿಳೆಯರು ಕೂಡ ನಾವು ಸ್ಥಾನಮಾನ ನೀಡಿದ್ದೇವೆ. ಕನ್ನಡ ಸಾಹಿತ್ಯದಲ್ಲಿ ಮಹಿಳೆ ಸ್ಥಾನಮಾನ ಅಂತ, ಯಾಕಂದ್ರೆ ಮಹಿಳೆ ಪಾತ್ರ ತುಂಬ ಮುಖ್ಯ ಸಮಾಜದಲ್ಲಿ ಅನ್ನೋ ವಿಷಯದಲ್ಲಿ.
ಈಗ ಅವನೇ ಹೆಚ್ಚಿದ್ರೆ ವೇಟಿಂಗ್ ಬಂತದ.
ಸ್ಪೀಡ್ ಗಾಡಿ ಬಂದ್ಬಿಟ್ರೆ ಕಲಸ ಆಯ್ತು, ಗೊತ್ತಿರಲಾರ್ದ ಮಂದಿ.